Hi, hello friends, welcome to my channel. Friends, ಇವತ್ತು ಪುಟ್ಟ ಪುಟಾಣಿ ವಾಲೆ ಜುಮ್ಕಿಗಳ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಪುಟಾಣಿ ವಾಲೆ ಜುಮ್ಕಿಗಳು ಮಾಡಿಸ್ಕೊತೀವಿ ಅಂದರೆ ನೋಡಿ, ನಾನು ಕಡಿಮೆ ಗ್ರಾಮಲ್ಲಿ ಸಿಗುವಂಥ ಪುಟಾಣಿ ವಾಲೆ ಜುಮ್ಕಿಗಳನ್ನ ತೋರಿಸ್ತಾ ಇದ್ದೀನಿ. ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಈ ಪುಟಾಣಿ ವಾಲೆ ಜುಮ್ಕಿ 2-3 ಗ್ರಾಮ್ಗೆ ಸಿಗ್ತಾ ಇದೆ. ಬನ್ನಿ ಹಾಗಾದರೆ ಮತ್ತೊಂದು ಪುಟಾಣಿ ವಾಲೆ, ಇದು ತುಂಬಾ ಚೆನ್ನಾಗಿದೆ. ಈ ವಾಲೆ ಏನಾದರೂ ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ, ಸೊ 3 ಗ್ರಾಮಲ್ಲಿ ಫುಲ್ ಕಂಪ್ಲೀಟ್ ಆಗಿದೆ. ಈ ಒಂದು ವಾಲೆ ತುಂಬಾ ಚೆನ್ನಾಗಿದೆ. ನೀವು ಜುಮ್ಕಿ ನೋಡ್ಬೋದು, ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನೀವು ಏನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ನಾನು, ಆ ನಂಬರ್ಗೆ ಕರೆ ಮಾಡಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ಸ್ ತಂದೆ. ಇದು ಬಂದು 1.5 ಗ್ರಾಮ್ಗೆ ಸಿಗ್ತಾ ಇದೆ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿದ್ದೀನಿ ನೋಡಿ. ಹಾಗೆ ನೀವೇನಾದರೂ 1.5 ಗ್ರಾಮು, ಇದು 916 ಅಂತ ಅಲ್ಲ, KDM ಅಂತ ಮೊದಲೇ ಹೇಳ್ತಾ ಇದ್ದೀನಿ ನಾನು. ಮತ್ತು ಬರೀ 1.5 ಗ್ರಾಮಲ್ಲಿ ಫುಲ್ ಫಿನಿಶ್ ಆಗಿದೆ. ಪುಟಾಣಿ ವಾಲೆ ಪರ್ಚೇಸ್ ಮಾಡ್ತೀವಿ ಅನ್ನೋರಿಗೆ ಇದೊಂದು ತುಂಬಾ ಎಕ್ಸಾಂಪಲ್ ಅಂತಲೇ ಹೇಳ್ತಾ ಇದ್ದೀನಿ. ಒಂದು ಸಲ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ ವಿಸಿಟ್ ಕೊಡಿ. ಫ್ರೆಂಡ್ಸ್, ಮತ್ತೊಂದು ಡಿಸೈನ್ಸ್ ತಂದೆ. ಇದು 10 ಗ್ರಾಮ್ಗೆ ಫುಲ್ ಫಿನಿಶ್ ಆಗಿದೆ ಈ ಒಂದು ಆ್ಯಂಟಿಕ್ ಜುಮ್ಕ. ಈಗ ತುಂಬಾ ಎಲ್ಲರೂ ಸಹ ಆ್ಯಂಟಿಕ್ ಜುಮ್ಕ ಮಾಡಿಸ್ಕೊಳ್ತಾ ಇದ್ದಾರೆ. ನೀವೇನಾದರೂ ಈ ರೀತಿ ಆ್ಯಂಟಿಕ್ ಜುಮ್ಕ ಮಾಡಿಸ್ಕೊಳ್ತೀವಿ ಅಂದರೆ 10 ಗ್ರಾಮ್ಗೆ ಸಿಗ್ತಾ ಇದೆ. ಒಂದ್ಸಲ ಶಾಪ್ಗೆ ವಿಸಿಟ್ ಕೊಡಿ. ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಯಲ್ಲಿ ಸೊ ಶಾಪ್ ಇದೆ. ನೀವೇನಾದರೂ ಮಾಡಿಸ್ಕೊಳ್ತೀವಿ 10 ಗ್ರಾಮ್ಗೆ ಅಂದರೆ ಈ ರೀತಿಯ ಡಿಸೈನ್ಸಲ್ಲಿ ವೆರೈಟಿ ಇರುತ್ತೆ, ಮಾಡಿಸ್ಕೊಳ್ಳಿ. ಬರೀ 10 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಈ ಒಂದು ಆ್ಯಂಟಿಕ್ ಜುಮ್ಕ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬನ್ನಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ಒಂದು ಡಿಸೈನ್ಸ್ ನೋಡಿ, ತುಂಬಾ ಸಿಂಪಲ್ ಅಂದರೆ ಅಟ್ರಾಕ್ಟಿವ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಒಂದು ಹೊಸ ಡಿಸೈನ್ಸ್ ನೀವು ನೋಡಿಲ್ಲ ಅಂದ್ಕೊತೀನಿ. ನೀವೇನಾದರೂ ಈ ಡಿಸೈನ್ಸ್ ನೀವು ಮಾಡಿಸ್ಕೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಒಂದು ಸಲ ನಂಬರ್ಗೆ ಕರೆ ಮಾಡಿ ವಿಸಿಟ್ ಕೊಡಿ, ಹಾಗೆ ಪರ್ಚೇಸ್ ಮಾಡಿ. ತುಂಬ ಕಡಿಮೆ ಗ್ರಾಮಲ್ಲಿ ಫಿನಿಶಿಬಲ್ ಆಗಿದೆ. 2 ಗ್ರಾಮಲ್ಲಿ ಫುಲ್ ಫಿನಿಶ್ ಮಾಡಿದ್ದಾರೆ. ಆ್ಯಂಟಿಕ್ ಆಗಿದೆ, ಹೊಸ್ದಾಗಿ ಬಂದಿದೆ. ವೈಟ್ ಪರ್ಲು ಮತ್ತು ಬ್ಲ್ಯಾಕ್ ಯೂಸ್ ಮಾಡಿರುವಂಥದ್ದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.